ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ನಡೆದಿರ್ತಕ್ಕಂಥ ಬ್ಯಾಡಗಿ ಮಾರ್ಕೆಟು ಮತ್ತು ಹಾಗೂ ವಾರಂಗಲ್ ಮಾರ್ಕೆಟಲ್ಲಿ ಈ ಎರಡೂ ಮಾರ್ಕೆಟ್ಗಳಲ್ಲಿ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ? ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ನಾವು ಶುರು ಮಾಡೋಣ. ಇಷ್ಟು ದಿನ ನಾವೆಲ್ಲರೂ ಮೆಣಸಿನ್ಕಾಯ್ದು ಮಾರಿದ್ದಾಯಿತು, ಎಲ್ಲ ಆಯ್ತು. ಈಗ ಆಲ್ರೆಡಿ ಎ ಸಿಲಿರ್ತಕ್ಕಂಥ ಕಾಯಿಗಳು ಕೂಡ ಮಾರ್ಕೆಟ್ಗೆ ಬರ್ತಾ ಇದ್ದಾವೆ. ಯಾವ ಕಾಯಿ ಎಷ್ಟು ಕಾಯಿ ಬಂದಿದ್ದವು, ಎಷ್ಟು ಕಾಯಿ ಮಾರಾಟ ಆದವು, ಎಷ್ಟು ಕಾಯಿ ಹಿಂದಕ್ಕೆ ಹೋದವು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾನೆ, ಓಕೆನಾ? ಬ್ಯಾಡಗಿಗೆ ಮಾತ್ರ ಈ ಸಮಯದಲ್ಲಿ ಹೊಸ ಕಾಯಿಗಳ ಆಗಮನ ಬರ್ತಾ ಇಲ್ಲ. ಯಾಕಂದರೆ ಎಲ್ಲರೂ ಆಲ್ರೆಡಿ ಕೊಡೋರು ಕೊಟ್ಬಿಟ್ಟಿದ್ದಾರೆ, ಇಲ್ಲ ಎ ಸಿ ಲೀಡರು ಎ ಸಿ ಇಟ್ಟಿದ್ದಾರೆ. ಈಗ ಬರ್ತಕ್ಕಂಥ ಕಾಯಿ ಮಾರ್ಕೆಟ್ಗೆ ಬಂದ್ಬಿಟ್ಟು ಎ ಸಿ ಕಾಯಿ ಮಾತ್ರ ಮಾರ್ಕೆಟ್ಗೆ ಬರ್ತಾ ಇದ್ದಾವೆ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಅದೇ ರೀತಿಯಲ್ಲಿ ನಾವು ನಿನ್ನೆ ನಡೆದಿರ್ತಕ್ಕಂಥ ಬ್ಯಾಡಗಿ ಮಾರ್ಕೆಟಲ್ಲಿ ಎಷ್ಟು ಕಾಯಿ ಬಂದಿದ್ದಾವೆ ಅಂದರೆ ಎ ಸಿ ಕಾಯಿ ಕೇವಲ 8,000 ಚೀಲಗಳು ಮಾತ್ರ ಮಾರ್ಕೆಟ್ಗೆ ಬಂದಿದ್ದಾವೆ ಎ ಸಿ ಕಾಯಿ, ಓಕೆನಾ? ನೀವು ಹೊಸ ಕಾಯಿ ಯಾವ ಮಾರ್ಕೆಟ್ಗೆ ಬಂದಿಲ್ಲ. ಈ 8,000 ಚೀಲಗಳಲ್ಲಿ 4,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ ಎ ಸಿ ಕಾಯಿ ಮೆಣಸಿನ್ಕಾಯಿ, ಓಕೆನಾ? ಇನ್ನು ಅದರಲ್ಲಿ 2043 ಸಿಜೆಂಟಾ ನೋಡೋದಾದರೆ 10,000ದಿಂದ 14,000ದವರೆಗೂ ಮಾರಾಟ ಆಗಿದೆ, ಓಕೆನಾ? 2043 10,000ದಿಂದ 14,000 ರೂಪಾಯಿವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಲ್. ಇನ್ನು 5531 ಸೀಡ್ಸ್ ನೋಡೋದಾದರೆ 8,500ರಿಂದ ಹಿಡಿದು 10,800ವರೆಗೂ ಮಾರಾಟ ಆಗಿದೆ. ನೋಡಿ, 5531 AC ಕಾಯಿ 8,500ರಿಂದ ಹಿಡಿದು 10,800ವರೆಗೂ ಮಾರಾಟ ಆಗಿದೆ 5531. ಇನ್ನು ಅದೇ ರೀತಿಯಲ್ಲಿ ಡಬ್ಬಿ ನೋಡೋದಾದರೆ 17,000ದಿಂದ 20,000, ಕೆಲವೊಂದು ಲಾಟ್ 23,000 ಕೂಡ ಮಾರಾಟ ಆಗಿದೆ, ಓಕೆನಾ? ಡಬ್ಬಿ 17,000ದಿಂದ 20,000ದವರೆಗೂ ಮಾರಾಟ ಆಗಿದ್ದಾವೆ, ಕೆಲವೊಂದು ಲಾಟ್ 23,000 ಕೂಡ ಮಾರಾಟ ಆಗಿದ್ದಾವೆ, ಓಕೆನಾ? ಡಬ್ಬಿ ಕಾಯಿ ಎ ಸಿ ಕಾಯಿ ಬ್ಯಾಡಗಿ ಮಾರ್ಕೆಟಲ್ಲಿ. ಇನ್ನು ಕಡ್ಡಿಗಾಯಿ ನೋಡೋದಾದರೆ 16,500ರಿಂದ ಹಿಡಿದು 20,000ದವರೆಗೂ ಮಾರಾಟ ಆಗಿದೆ, 16,500ರಿಂದ ಹಿಡಿದು 20,000ದವರೆಗೂ ಮಾರಾಟ ಆಗಿದೆ, ಓಕೆನಾ? ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ವಾರಂಗಲ್ ಮಾರ್ಕೆಟ್ ನೋಡೋದಾದರೆ ನಿನ್ನೆ ವಾರಂಗಲ್ ಮಾರ್ಕೆಟಲ್ಲಿ 5,000 ಚೀಲಗಳು ಮಾರ್ಕೆಟಿಗೆ ಬಂದವೆ, ಓಕೆನಾ? ಹೊಸ ಕಾಯಿ ಅಲ್ಲಿ Teja 8,000 ಇಂದ ಹಿಡಿದು 11,000ದವರೆಗೂ ಮಾರಾಟ ಆಗಿದೆ. 341 7,000ದಿಂದ 10,200ವರೆಗೂ ಮಾರಾಟ ಆಗಿದೆ. ಅದೇ 341 AC ಕಾಯಿ ಬಂದ್ಬಿಟ್ಟು 11ರಿಂದ 12,000 ಮಾರಾಟ ಆಗಿದೆ. ಅದೇ Teja ಕಾಯಿ AC ಕಾಯಿ ಬಂದ್ಬಿಟ್ಟು 11,500ರಿಂದ ಹಿಡಿದು 13,300ವರೆಗೂ ಕೂಡ ಮಾರಾಟ ಆಗಿದೆ. ನೋಡಿ, ವಾರಂಗಲ್ ಮಾರ್ಕೆಟಲ್ಲಿ ಹೊಸ ಕಾಯಿಗೂ AC ಕಾಯಿಗೂ 2,000ರಿಂದ 3,000 ಡಿಫರೆನ್ಸ್ ಇದೆ. ನಮ್ಮ ಬ್ಯಾಡಗಿ ಮಾರ್ಕೆಟಲ್ಲಿ ಹೊಸ ಕಾಯಿ ಯಾವ ಬಂದಿಲ್ಲ. ಹಳೆ ಕಾಯಿ ಬಂದ್ಬಿಟ್ಟು ಅಂದರೆ AC ಕಾಯಿ ಬಂದ್ಬಿಟ್ಟು ಪ್ರತಿಯೊಂದು ರೇಟ್ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ಇದೇ ರೀತಿಯಲ್ಲಿ ಮುಂದಿನ ಮಾರ್ಕೆಟ್ ಕೂಡ ಪ್ರತಿಯೊಂದು ವಿಡಿಯೋ ನಿಮಗೆ ತಿಳಿಸ್ಕೊಡ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.